ಹಾಸನಾಂಬ ಉತ್ಸವದಲ್ಲಿ ಕೇಂದ್ರ ಸಚಿವ HD Kumaraswamy ಹಾಗೂ ಶಾಸಕ ಸ್ವರೂಪ್ ಪ್ರಕಾಶ್ ಅವರನ್ನ ಕಡೆಗಣಿಸಲಾಗಿದೆ ಎಂಬ ಆರೋಪದ ಮೇಲೆ ಜೆಡಿಎಸ್ ನೇತೃತ್ವದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಗೆ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಶಾಸಕ ಪ್ರೀತಂ ಗೌಡ ಅವರು ತೀವ್ರ ಟೀಕೆ ಮಾಡಿದ್ದಾರೆ. ಸ್ಥಳೀಯ ಶಾಸಕನಾಗಿ ಉತ್ಸವವನ್ನ ಮನೆಯ ರೀತಿಯಲ್ಲಿ ನೋಡ್ಕೊಳ್ಬೇಕಾಗಿತ್ತು, ಆದರೆ ವಿದೇಶಿ ಪ್ರವಾಸ ಮುಗಿಸಿ ಅತಿಥಿಯಂತೆ ಬಂದಿದ್ದಾರೆ ಅಂತ ಟೀಕಿಸಿದರು. ಜಿಲ್ಲಾಡಳಿತ ಸರಿಯಾಗಿ ಕೆಲಸ ಮಾಡಿದಾಗ ಪ್ರಶಂಸೆ, ಈಗ ಪ್ರತಿಭಟನೆ ನಡೆಸೋದು ನೈತಿಕವಲ್ಲ ಅಂತ ಹೇಳಿದ್ರು. ಗೌರವ ಕೇಳಿ ಪಡೆಯುವುದಲ್ಲ, ದುಡಿಮೆ ಮಾಡಿ ಗಳಿಸಬೇಕಾದ್ದು ಅಂತ ಪ್ರೀತಂ ಜೇಗೌಡ ವಾಗ್ದಾಳಿಯನ್ನು ನಡೆಸಿದ್ರು.
ಗೌರವ ಕೊಡುವಂತ ಚುನಾಯಿತ ಪ್ರತಿನಿಧಿಯಾಗಿ ನಿಮ್ಮನ್ನು ಮಾಡಿದ್ರು. ವಯಸ್ಸಲ್ಲಿ ಚಿಕ್ಕವರಾಗಿದ್ರಿಂದ ಅವರಿಗೆ ಹೇಳೋ ಅಂತ ನನಗೆ ಶಕ್ತಿ ಇದೆ ಅನ್ನೋ ಭಾವನದಲ್ಲಿ ಹೇಳ್ತಿದ್ದೀನಿ. ಅವ್ರಿಗೆ ಅಧಿಕಾರವನ್ನು ಕೊಟ್ಟಿದ್ರು, ಶಕ್ತಿಯನ್ನು ಕೊಟ್ಟಿದ್ರು. ಅಗೌರವವನ್ನ ತೋರಿರೋ ಅಂತದ್ದು ಸ್ವರೂಪ ಅವರ ಹೊರತು ಜಿಲ್ಲಾಡಳಿತ ಅಲ್ಲ. ಜಿಲ್ಲಾಡಳಿತದನ್ನ ಹಿಡಿತದಲ್ಲಿ ಇಟ್ಕೊಂಡು ಕೆಲಸ ಮಾಡಿಸೋಂತ ಶಕ್ತಿ ಇಲ್ಲ ಅಂತ ಹೇಳಿ ಹೇಳಿದ್ರೆ ಶಾಸಕರಾಗಿರುವಂತದ್ದು ಯಾವ ಕಾರಣಕ್ಕೆ ಅನ್ನೋದನ್ನು ಜನಸಾಮಾನ್ಯರಿಗೆ ತಿಳಿಸ್ಕೊಡ್ಬೇಕು. ನಾನು DC ಅವ್ರಿಗೂ ಈ ಮೂಲಕ ವಿನಂತಿಯನ್ನ ಮಾಡ್ತೀನಿ ಮತ್ತು ಆಗ್ರಹವನ್ನು ಮಾಡ್ತೀನಿ. ಯಾವುದೇ ಚುನಾಯಿತ ಪ್ರತಿನಿಧಿ ಬಂದ್ರೆ ಅವ್ರಿಗೆ ಏನ್ ಸಮರ್ಪಕ ಗೌರವ ಕೊಡ್ಬೇಕು ಅದು ಕೊಡ್ಲೇಬೇಕು. ಕುಮಾರಸ್ವಾಮಿ ಅವ್ರಿಗೆ ನೀವು ಮಾಡಿರುವಂತದ್ದು ಅಕ್ಷಮ್ಯ ಅಪರಾಧ. ಅದ್ರ 90% ಪಾಲು ಸ್ಥಳೀಯ ಶಾಸಕರಿಗೆ ಸಲ್ಲುತ್ತೆ. ನಾನು 5 ವರ್ಷ ಶಾಸಕನಾಗಿದ್ದೆ. ಯಾವುದೇ ಚುನಾಯಿತ ಪ್ರತಿನಿಧಿ ಇರಲಿ, ಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ನಾನು ಅವ್ರಿಗೆ ಗೌರವ ಕೊಟ್ಟು ಕಳ್ಸೋಂತ ಕೆಲಸವನ್ನು ಮಾಡಿದ್ದೀನಿ. ಯಾಕಂದ್ರೆ ಶ್ರಮ ಹಾಕಿ ಆ ಒಂದು ಕಾರ್ಯಕ್ರಮವನ್ನು ಮಾಡಿದಂತ ಸಂದರ್ಭದಲ್ಲಿ ಬರೋ ಅಂತವ್ರನ್ನ ಸತ್ಕರಿಸುವಂತದ್ದು ಕೂಡ ನಮ್ಮ ಕೈಲಿರುತ್ತೆ. ಏನೂ ಜವಾಬ್ದಾರಿಯನ್ನು ಅರಿಯದೆ ಜಿಲ್ಲಾಡಳಿತದ ಮೇಲೆ ಹಾಕಕ್ಕೆ ಇವರ ಅಧ್ಯಕ್ಷತೆಯಲ್ಲಿ ಹಾಸನಾಂಬ ನಡಿಬೇಕು. ಇವರಿಗೆ ಹಾಸನಾಂಬ ಉತ್ಸವ ಯಾವ ರೀತಿ ನಡೆಯುತ್ತೆ ಅನ್ನೋ ಕಲ್ಪನೆನೂ ಇಲ್ಲದೆ ತಂದೆಯವರ ಆಶೀರ್ವಾದದಿಂದ ಪಕ್ಷದ ಒಂದು ಶಕ್ತಿಯಿಂದ ಇವತ್ತು ಶಾಸಕರಾಗಿರೋ ಕಾರಣ ಅವ್ರಿಗೆ ಅವ್ರ ಜವಾಬ್ದಾರಿಯನ್ನ ಅರ್ಥಕೊಳ್ಳೋ ಕೆಲಸ ಮಾಡ್ಬೇಕು ಅಂತೇಳಿ ನಿಮ್ಮ ಮೂಲಕ ವಿನಂತಿಯನ್ನು ಮಾಡ್ತೀನಿ. ಇನ್ನೂ ಸಮಯ ಇದೆ, ದಯಮಾಡಿ ನಿಮ್ಮೆಲ್ಲರಿಗೂ ವಿನಂತಿಯನ್ನ ಮಾಡ್ತೀನಿ. ನೀವೆಲ್ಲರೂ ಅವರಿಗೆ ಹೇಳ್ಬೇಕಾದಂತ ಸಂದರ್ಭದಲ್ಲಿ ಹಾಸನಾಂಬ ಉತ್ಸವ ಇನ್ 3 ದಿನ ಇರೋಂಥ ಸಂದರ್ಭದಲ್ಲಿ ಜಿಲ್ಲಾಡಳಿತ ಅಥವಾ ಜಿಲ್ಲಾ ಸಚಿವರ ವಿರುದ್ಧ ಮಾಡ್ತಿದ್ದೀರಿ. ಇದನ್ನೇ 15 ದಿನದ ಮುಂಚೆ ಹಾಸನಾಂಬ ಜಾತ್ರಾ ಮಹೋತ್ಸವ ಪ್ರಾರಂಭ ಆಗೋದಕ್ಕೆ ಮುಂಚೆ ನಾನ್ ಸ್ಥಳೀಯ ಶಾಸಕ ಇದ್ದೀನಿ, ನನ್ನನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಿ ಮಾಡ್ಬೇಕು ಅಂದಿದ್ರೆ ಪಕ್ಷಾತೀತವಾಗಿ ಇಡೀ ಹಾಸನ ಕ್ಷೇತ್ರದ ಜನ ಶಾಸಕರ ಜೊತೆ ನಿಲ್ಲುವಂತ ಕೆಲಸವನ್ನು ಮಾಡ್ತಿದ್ವಿ. ಯಾಕಂದ್ರೆ ಇವತ್ತು ಅವ್ರು ಶಾಸಕರು ಇರ್ತಾರೆ, ನಾಳೆ ನಾನ್ ಆಗ್ತೀನಿ, ಇನ್ನೊಬ್ರು ಆಗ್ತಾರೆ, ಜನರ ಆಶೀರ್ವಾದ. ಆದ್ರೆ ಆ ಸ್ಥಾನಕ್ಕೆ ಗೌರವ ಕೊಡುವಂತ ಕೆಲಸವನ್ನು ಯಾವುದೇ ಸರ್ಕಾರ ಆಗ್ಲಿ ಮಾಡ್ಬೇಕು, ಜಿಲ್ಲಾಡಳಿತ ಮಾಡ್ಬೇಕು. ಆದ್ರೆ ಇವ್ರು ಯಾವುದೇ ಶ್ರಮ ಹಾಕ್ತೆ ನಮ್ ಕಡೆ ಫ್ರೀ ಬಸ್ ಅಂತ ಹೇಳಿ ಈಗ ಏನ್ ಹೇಳ್ತೀರ ಆ ತರ ಫ್ರೀ ಗೌರವ ಯಾರು ಕೊಡೋದಿಲ್ಲ. ರಾಜಕಾರಣದಲ್ಲಿ ಮತ್ತು ಸರ್ಕಾರದಲ್ಲಿ ಶ್ರಮ ಪಟ್ಟು ತಮ್ಮ ಗೌರವವನ್ನ ತಾವು ಸಂಪಾದಿಸ್ಕೋಬೇಕು. ಆ ಗೌರವವನ್ನ ಸಂಪಾದಿಸ್ಕೊಳ್ಳೋದಕ್ಕೆ ಸಮಯ ಕೊಡ್ಬೇಕು. ಅವ್ರು ಬಂದಂತ ಸಂದರ್ಭದಲ್ಲಿ ಪಿಕ್ನಿಕ್ಕಿಗೆ ಬಂದು ವಾಪಸ್ ಹೋಗಿ ನನಗೆ ಗೌರವ ಕೊಡ್ಬೇಕು ಅನ್ನೋ ಕಾಲ ಹೋಗಿರುತ್ತೆ. ಹಾಗಾಗಿ ಅವ್ರು ಯುವಕರಿದ್ದಾರೆ, ಅವ್ರಿಗಿನ್ನೂ ಮಾಹಿತಿ ಇರೋದಿಲ್ಲ ಪಾಪ. ಜಾತ್ರಾ ಮಹೋತ್ಸವ ಯಾವ ರೀತಿ ನಡೆಯುತ್ತೆ ಏನು ಅನ್ನೋದನ್ನ ಮುಂದೆ 3ನೇ ವರ್ಷ, ಮುಂದೆನಾದ್ರೂ ಇನ್ನು 2 ವರ್ಷ ಅವಕಾಶ ಇದೆ, ಅದಾದ್ಮೇಲೆ ಅವಕಾಶ ಸಿಗುತ್ತೋ ಇಲ್ವೋ ತಾಯಿ ಹಾಸನಾಂಬೆ ನೋಡ್ಕೊಳ್ತಾರೆ. ಆದ್ರೆ
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು.